ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು SDA, FDA, PC, PSI ಮತ್ತು ಕರ್ನಾಟಕ TETಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಹೋಗೋಣ. ಸಾಮ್ರಾಜ್ಯಗಳ ಉದಯ ಅಂಥೇಳಿ, ಸಾಮ್ರಾಜ್ಯಗಳ ಉದಯ ಈ ಒಂದು ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂಥೇಳಿ ನಾವು ಇವತ್ತು ಚರ್ಚೆಯನ್ನು ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಸಾಮ್ರಾಜ್ಯಗಳ ಉದಯ. ಮೊದಲಿಗೆ ಮಹಾಜನಪದಗಳ ಬಗ್ಗೆ ನೋಡ್ತಾ ಹೋಗೋಣ. ಈ ಮಹಾಜನಪದಗಳ ಮೇಲೆ ಪ್ರಶ್ನೆ ಆಗ್ತದೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ವೇದಕಾಲದ ಅಂತ್ಯದಲ್ಲಿ ಹೊಸ ಫಲವತ್ತಾದ ಪ್ರದೇಶಗಳಿಗಾಗಿ ಮತ್ತು ಖನಿಜ ಸಂಪತ್ತಿಗಾಗಿ ಚಿಕ್ಕ ಚಿಕ್ಕ ಆರ್ಯ ಆಡಳಿತದ ಜನಪದಗಳು ತಮ್ಮ ತಮ್ಮಲ್ಲಿಯೇ ಕದನದಲ್ಲಿ ತೊಡಗಿದರು. ಅದೇ ಉದ್ದೇಶಕ್ಕಾಗಿ ಅವರು ಪೂರ್ವದ ಕಡೆಗೆ ಸಾಗಲು ಪ್ರಯತ್ನಿಸಿದರು. ವೇದಕಾಲದ ಅಂತ್ಯದಲ್ಲಿ ಅಂತಂದ್ರೆ ಹೊಸ ಫಲವತ್ತಾದ ಪ್ರದೇಶಗಳಿಗಾಗಿ, ಅಲ್ಲಿರುವಂಥ ಒಂದು ಖನಿಜ ಸಂಪತ್ತಿಗಾಗಿ ಚಿಕ್ಕ ಚಿಕ್ಕ ಆರ್ಯ ಸಾಮ್ರಾಜ್ಯಗಳು ಅಂತ ಕರಿತೀವಿ ನಾವು, ಆಡಳಿತದ ಜನಪದಗಳು ತಮ್ಮ ತಮ್ಮಲ್ಲಿಯೇ ಕದನಕ್ಕೆ ಇಳಿತಾರೆ. ಅದೇ ಉದ್ದೇಶಕ್ಕಾಗಿ ಅವರು ಏನು ಮಾಡ್ತಾರೆ ಅಂತಂದ್ರೆ ಪೂರ್ವದ ಕಡೆಗೆ ಸಾಗ್ತಾರೆ. ಪೂರ್ವದ ಕಡೆಗೆ ಸಾಗಿ ಅಲ್ಲಿ ಅಂತಂದ್ರೆ ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಾರೆ. ಇದರಿಂದ ಗಂಗಾ ನದಿ ಬಯಲಿನ ಪೂರ್ವದಲ್ಲಿಯೂ ದಕ್ಷಿಣದಲ್ಲಿಯೂ ಇದ್ದ ಆರ್ಯರಲ್ಲದ ಜನಾಂಗಗಳೊಡನೆ ಕದನಗಳು ಉಂಟಾದವು ಅಂತ ಹೇಳಿ ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಹೀಗೆ ಪೂರ್ವದ ಕಡೆಗೆ ಸಾಗಲು ಪ್ರಯತ್ನಿಸಿದರು. ಇದರಿಂದ ಗಂಗಾ ನದಿ ಬಯಲಿನ ಪೂರ್ವದಲ್ಲಿಯೂ ಮತ್ತು ದಕ್ಷಿಣದಲ್ಲಿಯೂ ಇದ್ದಂಥ ಆರ್ಯರಲ್ಲದ ಜನಾಂಗಗಳೊಡನೆ ಕದನ ಉಂಟಾಗ್ತದೆ. ಈ ಹೋರಾಟಗಳಿಂದ ಚಿಕ್ಕ ಜನಪದಗಳು ಯುದ್ಧಗಳಿಂದ ಸೋಲನ್ನು ಅನುಭವಿಸಿದ್ರಿಂದಲೇ ಈ ಒಂದು ಕದನಗಳಿಂದ, ಈ ಒಂದು ಹೋರಾಟಗಳಿಂದ ಚಿಕ್ಕ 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 ಜನಪದಗಳು ಅಂತಂದ್ರೆ ಯುದ್ಧಗಳಿಂದ ಸೋಲನ್ನು ಅನುಭವಿಸುವುದರಿಂದಲೇ ತಾವಾಗಿಯೇ ಮುಂದೆ ಬಂದಿದ್ದರಿಂದಲೂ ದೊಡ್ಡ ಜನಪದಗಳಾಗಿ ಸೇರಲ್ಪಟ್ಟವು ಅಂತ ನೋಡ್ತೀವಿ. ಮಹಾಜನಪದಗಳು ಎಂಬ ಪದವು ಇದು ಸಂಸ್ಕೃತ ಭಾಷೆಯಿಂದ ಜನ್ಮ ತಾಳುವುದಾಗಿದೆ. ಈ ಮಹಾಜನಪದಗಳು ಎಂಬ ಪದವು ಸಂಸ್ಕೃತ ಭಾಷೆಯಿಂದ ಬಂದುದಾಗಿದೆ. ಇದು ದೊಡ್ಡ ಸಾಮ್ರಾಜ್ಯಗಳನ್ನು ತಿಳಿಸುವ ಪದವಾಗಿದೆ. ಈ ಮಹಾಜನಪದಗಳ ಬಗ್ಗೆ ಬೌದ್ಧಿಕ ಸಾಹಿತ್ಯಗಳು ವಿಸ್ತಾರವಾಗಿ ವಿವರಿಸಲ್ಪಟ್ಟಿರುವಂಥದ್ದು ನೋಡ್ತೀವಿ. ಇನ್ನು ಹಲವು ಜನಪದಗಳನ್ನು ಒಳಗೊಂಡ ದೊಡ್ಡ ಸಂಘಟನೆಯು ಮಹಾಜನಪದಗಳಾಗಿ ಉದಯವಾದವು. ಈ ಹಲವು ಜನಪದಗಳನ್ನು ಒಳಗೊಂಡಿರುವಂಥ ಒಂದು ದೊಡ್ಡ ಸಂಘಟನೆ ಏನು ಮಾಡ್ತ ಸಂಘಟನೆ ಅಂತಂದ್ರೆ ಮಹಾಜನಪದಗಳಾಗಿ ಉದಯ ಆಗ್ತದೆ. ಇನ್ನು ಜನಾಂಗೀಯ ಸಂಘಟನೆಗಿಂತ ಅಭಿವೃದ್ಧಿ ಹೊಂದಿ ವಿಸ್ತಾರವಾದ ಸಾಮ್ರಾಜ್ಯಗಳಾಗಿ ಇದ್ದವು.
ಬುದ್ಧರ ಜೀವಿತ ಕಾಲದಲ್ಲಿ ಅಂತ ನೋಡ್ತೀವಿ. ಬುದ್ಧರ ಜೀವಿತ ಕಾಲದಲ್ಲಿ ಉತ್ತರ ಭಾರತದಲ್ಲಿ 16 ಮಹಾಜನಪದಗಳು ಇದ್ದವು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈ ಬುದ್ಧರ ಜೀವಿತ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಅಂತಂದ್ರೆ 16 ಮಹಾಜನಪದಗಳು ನೋಡ್ತೀವಿ. ಇವುಗಳಲ್ಲಿ ಕೆಲವು ವಂಶ ಪಾರಂಪರ್ಯವಾಗಿ ರಾಜರುಗಳಿಂದ ಆಡಳಿತ ನಡೆಸಲ್ಪಟ್ಟವು. ಈ 16 ಮಹಾಜನಪದಗಳಲ್ಲಿ ಅಂತಂದ್ರೆ ಕೆಲವು ಅಂತಂದ್ರೆ ವಂಶ ಪಾರಂಪರ್ಯವಾಗಿ ಬಂದಿರುವಂಥದ್ದು ನೋಡ್ತೀವಿ. ಇನ್ನೂ ಕೆಲವು ಅಂತಂದ್ರೆ ಚುನಾಯಿಸಲ್ಪಟ್ಟ ರಾಜರುಗಳಿಂದ ಆಳಲ್ಪಟ್ಟವು. ಕೆಲವು ಈ ಮಹಾಜನಪದಗಳು ಅಂತಂದ್ರೆ ಚುನಾಯಿಸಲ್ಪಟ್ಟು ಅವುಗಳಿಂದ ಆಯ್ಕೆಯಾಗಿರುವಂಥದ್ದು ನೋಡ್ತೀವಿ. ಇನ್ನು ವೈಶಾಲಿ ನಗರ ರಾಜಧಾನಿಯನ್ನಾಗಿ ಒಳಗೊಂಡ ವಜ್ಜಿ ಸಂಯುಕ್ತ ಆಡಳಿತದಲ್ಲಿ ಸಮ್ಮಿಶ್ರ ಆಡಳಿತ 18 ಗುಂಪುಗಳು ಒಳಗೊಂಡಿದ್ದವು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇಲ್ಲಿ ನೋಡ್ರಿ ಯಾವ ರೀತಿ ಪ್ರಶ್ನೆ ಆಗ್ತದಂದ್ರೆ ವೈಶಾಲಿ ನಗರ ರಾಜಧಾನಿಯನ್ನಾಗಿ ಒಳಗೊಂಡ ವಜ್ಜಿ ಸಂಯುಕ್ತ ಆಡಳಿತದಲ್ಲಿ ಸಮ್ಮಿಶ್ರ ಆಡಳಿತ ಇತ್ತು. ಅಲ್ಲಿ 18 ಗುಂಪುಗಳು ಒಟ್ಟುಗೂಡಿದವು ಅಂತ ನೋಡ್ತೀವಿ. ಕೋಸಲ, ಅವಂತಿ, ವತ್ಸ, ಮಗಧ ಇನ್ನು ಮುಂತಾದವುಗಳು ಪರಂಪರೆಯಾಗಿ ರಾಜರ ಆಡಳಿತ ಮಹಾಜನಪದಗಳಲ್ಲಿ ಶಕ್ತಿಯುತವಾದವುಗಳು. ಈ ಕೋಸಲ, ಅವಂತಿ, ವತ್ಸ, ಮಗಧ ಇವೆ ಅಂತಂದ್ರೆ ವಂಶ ಪರಂಪರೆಯಾಗಿ ಬಂದಿರುವಂಥ ನೋಡ್ತೀವಿ. ರಾಜರ ಆಡಳಿತ ಮಹಾಜನಪದಗಳಲ್ಲಿ ಇರುವಂಥ ನೋಡ್ತೀವಿ. ಇವೆ ಅಂತಂದ್ರೆ ತಮ್ಮೊಳಗೆ ಮತ್ತು ಇನ್ನಿತರ ಗಣರಾಜ್ಯಗಳೊಂದಿಗೆ ಯುದ್ಧ ನಡೆಸುತ್ತಿದ್ದವು. ಈ ಮಹಾಜನಪದಗಳು ಅಂತಂದ್ರೆ ಬಹಳಷ್ಟು ಶಕ್ತಿಯುತವಾದವುಗಳು. ಇವೆ ಅಂತಂದ್ರೆ ತಮ್ಮೊಳಗೆ ಅಂತಂದ್ರೆ ಇನ್ನಿತರ ಗಣರಾಜ್ಯಗಳೊಂದಿಗೆ ಯುದ್ಧ ನಡೆಸ್ತಾ ಇದ್ದವು. ಮಗಧವು ಇತರ ಮಹಾಜನಪದಗಳನ್ನು ಗೆದ್ದು ಕೊನೆಯಲ್ಲಿ ಒಂದು ಸಾಮ್ರಾಜ್ಯವಾಗಿ ಬೆಳವಣಿಗೆ ಹೊಂದಿತು ಅಂತ ನೋಡ್ತೀವಿ. ಇನ್ನು ಇಂದಿನ ಬಿಹಾರ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇಂದಿನ ಬಿಹಾರ ರಾಜ್ಯದ ಪಾಟ್ನಾವನ್ನು ಸುತ್ತುವರಿದ ಪ್ರದೇಶವು ಮಗಧ ಎಂದು ಕರೆಯಲ್ಪಟ್ಟಿದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇಂದಿನ ಬಿಹಾರ ರಾಜ್ಯದ ಪಾಟ್ನಾವನ್ನು ಸುತ್ತುವರಿದ ಪ್ರದೇಶವು ಮಗಧ ಎಂದು ಕರೆಯಲ್ಪಟ್ಟಿತು. ಮೊದಲ ಅದರ ಒಂದು ರಾಜಧಾನಿ ಅಂತಂದ್ರೆ ಸಿರಾವಸ್ತಿ ನಗರವಾಗಿತ್ತು. ಈ ಮಗಧ ಒಂದು ಪ್ರದೇಶದ ಮಗಧ ಒಂದು ರಾಜ್ಯದ ರಾಜಧಾನಿ ಯಾವುದಾಗಿತ್ತಂದ್ರೆ ಸಿರಾವಸ್ತಿ ನಗರ ಅಂತೇಳಿ ನೋಡ್ತೀವಿ. ಅನಂತರ ರಾಜಗೃಹ ಆಗ್ತದೆ. ಅನಂತರ ಅಂತಂದ್ರೆ ಮಗಧ ರಾಜ್ಯದ ಒಂದು ರಾಜಧಾನಿ ರಾಜಗೃಹ ಎಂಬ ನಗರವು ಅಂತಿಮವಾಗಿ ಪಾಟ್ಲಿಪುತ್ರ ಎಂಬ ನಗರವು ಆಗ್ತದೆ. ಮೊದಲಿಗೆ ಸಿರಾವಸ್ತಿ ನಗರ ಇರ್ತದೆ, ಆಮೇಲೆ ರಾಜಗೃಹ, ಆನಂತರ ಅಂತಂದ್ರೆ ಕೊನೆಯ ಅಂತಿಮವಾಗಿ ಪಾಟ್ಲಿಪುತ್ರ ಎಂಬ ನಗರವು ಈ ಮಗಧ ರಾಜ್ಯದ ರಾಜಧಾನಿಯಾಗಿತ್ತು ಅಂತೇಳಿ ನೋಡಿ ಇಲ್ಲಿ ನಾವು ಅಧ್ಯಯನವನ್ನು ಮಾಡ್ತೀವಿ. ನಮ್ಮ ಮಹಾಜನಪದಗಳನ್ನು ನೋಡ್ತಾ ಹೋಗೋಣ. ಈ 16 ಮಹಾಜನಪದಗಳು ಯಾವತ್ತಂದ್ರೆ ಅಂಗ, ಮಗಧ, ಕೋಸಲ, ಕಾಶಿ, ವಜ್ಜಿ, ಮಲ್ಲ, ಗೇದಿ, ವತ್ಸ, ಕುರು, ಪಾಂಚಾಲ, ಮತ್ಸ್ಯ, ಸೂರಸೇನ, ಅಶ್ಮಕ, ಅವಂತಿ, ಗಾಂಧಾರ, ಕಾಂಬೋಜ ಅಂಥೇಳಿ ಈ ರೀತಿ ಅಂತಂದ್ರೆ 16 ಮಹಾಜನಪದಗಳನ್ನು ನೋಡ್ತೀವಿ. ಮಗಧ ಏಳಿಗೆ, ಮೊದಲಿಗೆ ಮಗಧ ಏಳಿಗೆ ಬಗ್ಗೆ ನೋಡ್ತಾ ಹೋಗೋಣ. ಬಿಂಬಸಾರ ಅಜಾತಶತ್ರು ಅಂತೇಳಿ ಕರಿತೀವಿ. ಆರ್ಯಂಕ ವಂಶಕ್ಕೆ ಸೇರಿದ ಬಿಂಬಸಾರ ಅತಿ ಚಿಕ್ಕ ಸಾಮ್ರಾಜ್ಯವಾಗಿದ್ದ ಮಗಧವನ್ನು ಮೂಲಕವೂ ಮತ್ತು ವೈವಾಹಿಕ ಸಂಬಂಧದ ಯುದ್ಧದಿಂದಲೂ ಸಾಮ್ರಾಜ್ಯವನ್ನು ವಿಸ್ತರಣೆಯನ್ನು ಮಾಡ್ತಾನೆ. ಈ ಮಗಧ ಸಾಮ್ರಾಜ್ಯವನ್ನು ಮೊದಲಿಗೆ ಬಿಂಬಸಾರ ಅಂತಂದ್ರೆ ವೈವಾಹಿಕ ಸಂಬಂಧ ಮತ್ತು ಯುದ್ಧದಿಂದಲೂ ಎರಡು ರೀತಿಯಲ್ಲಿ ಅಂತಂದ್ರೆ ಅವನು ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆಯನ್ನು ಮಾಡ್ತಾನೆ. ಬಿಂಬಸಾರನ ಮಗ ಯಾರತ್ತಂದ್ರೆ ಬಿಂಬಸಾರನ ಮಗ ಅಜಾತಶತ್ರು ಅಂತೇಳಿ ಕರಿತೀವಿ. ಅಜಾತಶತ್ರು ತನ್ನ ತಂದೆಯನ್ನು ಸೆರೆಯಲ್ಲಿಟ್ಟು ಅಧಿಕಾರ ಪಡೆದುಕೊಂಡನು ಅಂತೇಳಿ ನೋಡ್ತೀವಿ. ಬಿಂಬಸಾರನ ಮಗ ಯಾರಂತಂದ್ರೆ ಅಜಾತಶತ್ರು. ಆತ ಅಂತಂದ್ರೆ ತನ್ನ ತಂದೆಯನ್ನೇ ಸೆರೆಯಲ್ಲಿಟ್ಟು ಅಂತಂದ್ರೆ ಅಧಿಕಾರಕ್ಕೆ ಬರ್ತಾನೆ. ಇವರು ಕೋಶಲ, ಅವಂತಿ, ವೈಶಾಲಿ ಮಹಾಜನಪದಗಳೊಡನೆ ಬಹಳ ಕಾಲ ಯುದ್ಧ ಮಾಡಿ ಜಯಿಸಿ ಮಗಧದೊಡನೆ ಈ ಪ್ರದೇಶಗಳನ್ನು ಸೇರಿಸಿಕೊಂಡರು ಅಂತ ನೋಡ್ತೀವಿ. ಅಜಾತಶತ್ರು ಪಾಟ್ಲಿಪುತ್ರದಲ್ಲಿ ದೊಡ್ಡ ಕೋಟೆಯನ್ನು ನಿರ್ಮಿಸಿದನು ಅಂತ ನೋಡ್ತೀವಿ. ಬೇರೆ ಬೇರೆ ಇಂಪಾರ್ಟೆಂಟ್ ನೋಡ್ರಿ. ಅಜಾತಶತ್ರು ಅಂತಂದ್ರೆ ಪಾಟ್ಲಿಪುತ್ರದಲ್ಲಿ ಒಂದು ದೊಡ್ಡ ಕೋಟೆಯನ್ನು ನಿರ್ಮಾಣವನ್ನು ಮಾಡ್ತಾನೆ. ಇನ್ನು ಶಿಶುನಾಗ ಮಹಾಪದ್ಮನಂದ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ ಯಾರಂತಂದ್ರೆ ಶಿಶುನಾಗ ಮಹಾಪದ್ಮಾನಂದ ಅಂತೇಳಿ ಕರಿತೀವಿ. ಅಜಾತ ಶತ್ರುವಿನ ನಂತರ ಮಗಧ ಸಾಮ್ರಾಜ್ಯದ ಹಿರಿಮೆಯನ್ನು ಸಾರಿದವರಲ್ಲಿ ಪ್ರಖ್ಯಾತಿ ಪಡೆದವರಲ್ಲಿ ಶಿಶುನಾಗ ವಂಶದವರಾಗಿದ್ದಾರೆ. ಅವರು ಅವಂತಿ ಸಾಮ್ರಾಟರನ್ನು ಸದೆಬಡಿದು, ಈ ಶಿಶುನಾಗ ವಂಶಸ್ಥರು ಅಂತಂದ್ರೆ ಅವಂತಿ ಸಾಮ್ರಾಟರನ್ನ ಸದೆಬಡಿದು ವೈಶಾಲಿಯಲ್ಲಿ ಎರಡನೇ ಬೌದ್ಧ ಸಮ್ಮೇಳನವನ್ನು ಇವರ ಒಂದು ಕಾಲದಲ್ಲಿ ನಡೆಸಲಾಗ್ತದೆ. ವೈಶಾಲಿಯಲ್ಲಿ ಅಂತಂದ್ರೆ ಎರಡನೇ ಬೌದ್ಧ ಸಮ್ಮೇಳನ ನಡೀತದೆ. ಯಾರ ಒಂದು ಕಾಲದಲ್ಲಿ ಅಂತಂದ್ರೆ ಶಿಶುನಾಗನ ಕಾಲದಲ್ಲಿ ಅಂತ ನೋಡ್ತೀವಿ. ಆರ್ಯಂಕ ಸಾಮ್ರಾಜ್ಯವನ್ನು ಸೋಲಿಸಿ ಶಿಶುನಾಗರು ಅಧಿಕಾರ ಹಿಡಿದುಕೊಂಡರು. ಶಿಶುನಾಗರ ನಂತರ ನಂದ ವಂಶಸ್ಥರು, ಈ ಶಿಶುನಾಗರ ನಂತರ ನಂದ ವಂಶಸ್ಥರು ಅಂತ ಅಧಿಕಾರಕ್ಕೆ ಬಂದರು. ಇವರು ಮಗಧದ ಆಡಳಿತವನ್ನು ಉತ್ತರ ಭಾರತದಾದ್ಯಂತ ಹರಡಿದರು ಅಂತ ನೋಡ್ತೀವಿ. ಈ ಯಾವಾಗ ಅಂತ ಶಿಶುನಾಗರ ನಂತರ ನಂದ ವಂಶಸ್ಥರು ಅಧಿಕಾರಕ್ಕೆ ಬರ್ತಾರೆ. ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಮಗಧದ ಒಂದು ಆಡಳಿತವನ್ನು ಉತ್ತರ ಭಾರತದಾದ್ಯಂತ ವಿಸ್ತರಣೆಯನ್ನು ಮಾಡ್ತಾರೆ ಅಂತೇಳಿ ನಾವು ಇಲ್ಲಿ ಅಧ್ಯಯನ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಮಹಾಪದ್ಮಾನಂದ ಅಂತ ಕರಿತೀವಿ. ಮಹಾಪದ್ಮಾನಂದ ಎಂಬ ಮೊದಲ ನಂದರಾಜರು ವಿಂಧ್ಯ ಪರ್ವತವನ್ನು ದಾಟಿ ದಕ್ಕನ್ ಪ್ರದೇಶಗಳನ್ನು ವಶಪಡಿಸಿಕೊಂಡ್ರು ಅಂತ ನೋಡ್ತೀವಿ. ಮಹಾಪದ್ಮಾನಂದ ಅಂತಂದ್ರೆ ಮೊದಲ ನಂದರಾಜರು ಅಂತೇಳಿ ಕರಿತೀವಿ. ಮೊದಲ ನಂದರಾಜರು ಯಾರು ಅಂತಂದ್ರೆ ಮಹಾಪದ್ಮಾನಂದ. ಈತ ಅಂತಂದ್ರೆ ವಿಂಧ್ಯ ಪರ್ವತವನ್ನು ದಾಟಿ ದಕ್ಕನ್ ಪ್ರದೇಶಗಳನ್ನು ವಶಪಡಿಸಿಕೊಂಡ್ರು. ಇವರು ಅಂತಂದ್ರೆ ಸಿಂಧೂ ನದಿಯಿಂದ ದಕ್ಕನ್ವರೆಗೆ, ಇವರು ಅಂತಂದ್ರೆ ಸಿಂಧೂ ನದಿಯಿಂದ ದಕ್ಕನ್ವರೆಗೆ ಸಾಮ್ರಾಜ್ಯವನ್ನು ವಿಸ್ತರಿಸಿ ಭಾರತದ ಮೊದಲ ಸಾಮ್ರಾಜ್ಯವಾಗಿ ಮಗಧವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಭಾರತದ ಮೊದಲ ಸಾಮ್ರಾಜ್ಯವಾಗಿ ಮಗಧವನ್ನು ಸ್ಥಾಪಿಸಿದರು. ಸಮಾಜದ ಕಡೆಯ ವರ್ಗಕ್ಕೆ ಸೇರಿದ ಶೂದ್ರರಾದ ಶಿಶುನಾಗರು ಮಹಾಪದ್ಮನಂದರು ಮತ್ತೆ ಮತ್ತೆ ರಾಜರುಗಳಾಗಿದ್ದರು. ಆ ಕಾಲದಲ್ಲಿ ಇಂದು ಒಂದು ಮಹಾಕ್ರಾಂತಿ ಎನ್ನಬಹುದು. ಆ ಒಂದು ಕಾಲದಲ್ಲಿ ಅಂತಂದ್ರೆ ಬಹಳಷ್ಟು ಒಂದು ಮಹಾಕ್ರಾಂತಿ ಎನ್ನಬಹುದು ಇವರ ಒಂದು ಕಾಲವನ್ನು. ನಂದವಂಶದ ರಾಜರು ಜೈನ ಧರ್ಮಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ನೀಡಿದರು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಈ ನಂದವಂಶದ ರಾಜರು ಅಂತಂದ್ರೆ ಜೈನ ಧರ್ಮಕ್ಕೆ ಬಹಳಷ್ಟು ಹೆಚ್ಚು ಪ್ರೋತ್ಸಾಹವನ್ನು ನೀಡ್ತಾರೆ. ಗ್ರೀಕ್ ದೇಶಕ್ಕೆ ಸೇರಿದ ಮ್ಯಾಸಿಡೋನಿಯಾದ ದೊರೆ ಅಲೆಕ್ಸಾಂಡರ್ ತನ್ನ ಸೈನ್ಯದೊಡನೆ ಭಾರತದ ಪಶ್ಚಿಮ ಮಾರ್ಗವಾಗಿ ದಂಡೆತ್ತಿ ಬಂದರು ಅಂತ ನೋಡ್ತೀವಿ. ಗ್ರೀಕ್ ದೇಶಕ್ಕೆ ಸೇರಿದ ಮ್ಯಾಸಿಡೋನಿಯಾದ ದೊರೆ ಅಲೆಕ್ಸಾಂಡರ್ ಏನು ಮಾಡ್ತಾನಂತಂದ್ರೆ ತನ್ನ ಸೈನ್ಯದೊಡನೆ ಭಾರತದ ಪಶ್ಚಿಮ ಮಾರ್ಗವಾಗಿ ಅಂತಂದ್ರೆ ದಂಡೆತ್ತಿ ಬರ್ತಾನೆ. ಬಲುದೂರದ ಪ್ರಯಾಣದ ಕಾರಣದಿಂದಾಗಿ ಅವರ ಸೈನಿಕರು ತುಂಬ ಆಯಾಸವಾಗಿದ್ದರಿಂದಲೂ ಹಾಗೂ ನಂದರ ಯುದ್ಧ ಕೌಶಲ್ಯವನ್ನು ತಿಳಿದಿದ್ದರಿಂದಲೂ ಹಿಂತಿರುಗಿ ಹೋದರು ಅಂಥೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡ್ತೀವಿ. ಇಲ್ಲಿ ಏನು ಮಾಡ್ತಂದ್ರೆ ಈ ಮ್ಯಾಸಿಡೋನಿಯಾದ ದೊರೆ ಯಾರಂತಂದ್ರೆ ಅಲೆಕ್ಸಾಂಡರ್ ಪಶ್ಚಿಮದ ಒಂದು ಮಾರ್ಗವಾಗಿ ಭಾರತದ ಮೇಲೆ ದಂಡೆತ್ತಿ ಬರ್ತಾನೆ. ಆ ಒಂದು ಸಂದರ್ಭದಲ್ಲಿ ಭಾಳಷ್ಟು ದೂರದಿಂದ ಪ್ರಯಾಣವನ್ನು ಮಾಡಿರುವಂಥ ಈ ಅಲೆಕ್ಸಾಂಡ್ರನ ಸೈನಿಕರು ಅಂತಂದ್ರೆ ತುಂಬ ಆಯಾಸಗೊಂಡಿದ್ದರು. ಹಾಗಾಗಿ ನಂತರ ಯುದ್ಧದ ಕೌಶಲ್ಯವನ್ನು ತಿಳಿದಿದ್ರಿಂದಲೋ ಅವರೇ ಅಂತಂದ್ರೆ ಈ ನಂದ ವಂಶದ ಒಂದು ಅವರ ಒಂದು ಯುದ್ಧ ಕಲೆಯನ್ನು, ಯುದ್ಧ ಕೌಶಲ್ಯವನ್ನು ಅವರಿಗೆ ಗೊತ್ತಾಗ್ತದೆ. ಹಾಗಾಗಿ ಅವರೇ ಅಂತಂದ್ರೆ ಹಿಂತಿರುಗಿ ಹೋದರು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನೋಡ್ತಾ ಹೋಗೋಣ. ಮೌರ್ಯ ಸಾಮ್ರಾಜ್ಯ ಚಂದ್ರಗುಪ್ತ ಕ್ರಿಸ್ತಶಕ 320ರಿಂದ 298. ನಂದ ಅರಸನಾದ ಧನನಂದನಿಗೆ ವಿರುದ್ಧವಾಗಿ ದಂಗೆ ಎದ್ದು ಯುದ್ಧದಲ್ಲಿ ಜಯಿಸಿ ಮಗಧ ಸಾಮ್ರಾಜ್ಯವನ್ನು ಮೌರ್ಯ ವಂಶಕ್ಕೆ ಸೇರಿದ ಚಂದ್ರಗುಪ್ತ ಮೌರ್ಯ ವಶಪಡಿಸಿಕೊಂಡನು ಅಂತ ನೋಡ್ತೀವಿ. ಮೊದಲಿಗೆ ಧನನಂದ ಅಂತಂದ್ರೆ ಈ ನಂದವಂಶದ ಸ್ಥಾಪಕ ಧನನಂದನಿಗೆ ವಿರುದ್ಧವಾಗಿ ದಂಗೆಯನ್ನು ಮಾಡ್ತಾನೆ. ಯಾರಂತಂದ್ರೆ ಚಂದ್ರಗುಪ್ತ ಮೌರ್ಯ. ಯುದ್ಧದಲ್ಲಿ ಜಯಿಸಿ ಈ ಒಂದು ಯುದ್ಧದಲ್ಲಿ ಧನನಂದನನ್ನು ಸೋಲಿಸಿ ಮಗಧ ಸಾಮ್ರಾಜ್ಯವನ್ನು ಮೌರ್ಯ ವಂಶಕ್ಕೆ ಸೇರಿಸ್ತಾನೆ ಚಂದ್ರಗುಪ್ತ ಮೌರ್ಯ. ಅಂತಂದ್ರೆ ಅವರ ಒಂದು ಆ ಒಂದು ಅಂತಂದ್ರೆ ಆ ಒಂದು ಮಗಧವನ್ನು ವಶಪಡಿಸಿಕೊಂಡು ತನ್ನ ಒಂದು ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು ಅಂತೇಳಿ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಮೆಗಾಸ್ತನಿಸ್ ಇವರು ಚಂದ್ರಗುಪ್ತ. ಅಲೆಕ್ಸಾಂಡರ್ ನೇತೃತ್ವದಲ್ಲಿ ಗ್ರೀಕರುಗಳಿಂದ ಮೊದಲು ವಶಪಡಿಸಿಕೊಂಡ ಭಾರತದ ಪಶ್ಚಿಮ ಪ್ರದೇಶಗಳನ್ನು ಗೆದ್ದು ಮೌರ್ಯ ಸಾಮ್ರಾಜ್ಯದೊಡನೆ ಸೇರಿಸಿಕೊಂಡರು. ಇದನ್ನು ವಿರೋಧಿಸಿ ಸೈನ್ಯದೊಡನೆ ಆಗಮಿಸಿದ ಸೆಲ್ಯೂಕಸ್ ನಿಕೇಟರ್ ಎಂಬ ಗ್ರೀಕ್ ರಾಜನನ್ನು ಸೋಲಿಸಿ ಅಫ್ಘಾನಿಸ್ತಾನ್, ಕಾಂದಾರ್ ಮುಂತಾದ ಪ್ರದೇಶಗಳನ್ನು ತಮ್ಮ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡರು. ಸೆಲ್ಯೂಕಸ್ ನಿಕೇಟರ್ನ ರಾಯಭಾರಿಯಾದ ಮೆಗಾಸ್ತನಿಸ್ ಎಂಬ ಗ್ರೀಕ್ ಮೇಧಾವಿ ಪಾಟ್ಲಿಪುತ್ರದಲ್ಲಿ ಹಲವು ವರ್ಷಗಳು ಇದ್ದುಕೊಂಡು ಭಾರತದ ಬಗ್ಗೆ ಇಂಡಿಕಾ ಎಂಬ ಗ್ರಂಥವನ್ನು ಬರೆದನು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸೆಲ್ಯೂಕಸ್ ನಿಕೇಟರ್ನ ರಾಯಭಾರಿ ಯಾರಾಗಿದ್ರು ಅಂತಂದ್ರೆ ಮೆಗಾಸ್ತನಿಸ್. ಮೆಗಾಸ್ತನಿಸ್ ಅಂತಂದ್ರೆ ಈ ಒಬ್ಬ ಗ್ರೀಕ್ ಮೇಧಾವಿ, ಗ್ರೀಕ್ ಒಂದು ದೇಶದಿಂದ ಭಾರತಕ್ಕೆ ಬರ್ತಾನೆ. ಅದು ಪಾಟ್ಲಿಪುತ್ರದಲ್ಲಿ ಅಂತಂದ್ರೆ ಬಹಳಷ್ಟು ವರ್ಷಗಳ ಅಲ್ಲೇ ಇದ್ದುಕೊಂಡು ಭಾರತದ ಬಗ್ಗೆ ಅಂತಂದ್ರೆ ಇಂಡಿಕಾ ಎಂಬ ಗ್ರಂಥದಲ್ಲಿ ಬರೀತಾನೆ.
ಚಂದ್ರಗುಪ್ತ ಮೌರ್ಯರು ಜೈನ ಧರ್ಮವನ್ನು ಸ್ವೀಕರಿಸಿ ಸನ್ಯಾಸಿಯಾಗಿ ಜೈನ ಮುನಿಯಾದ ಭದ್ರಬಾಹು ಎಂಬುವರೊಡನೆ ದಕ್ಷಿಣ ಭಾರತಕ್ಕೆ ಹೊರಟು ಹೋದರು. ಚಂದ್ರಗುಪ್ತ ಮೌರ್ಯ ಅಂತಂದ್ರೆ ಜೈನ ಧರ್ಮವನ್ನು ಸ್ವೀಕಾರವನ್ನು ಮಾಡಿ ಸನ್ಯಾಸಿಯಾಗಿ ಜೈನ ಮುನಿಯಾದಂಥ ಭದ್ರಬಾಹು ಎಂಬುವರೊಡನೆ ದಕ್ಷಿಣ ಭಾರತಕ್ಕೆ ಹೊರಟು ಹೋದರು ಎಂದು ಜೈನ ಧರ್ಮದ ಗ್ರಂಥಗಳು ತಿಳಿಸ್ತವೆ. ಈ ರೀತಿ ಅಂತಂದ್ರೆ ಚಂದ್ರಗುಪ್ತ ಮೌರ್ಯ ಅಂತಂದ್ರೆ ಜೈನ ಧರ್ಮವನ್ನು ಸ್ವೀಕಾರ ಮಾಡಿ ಸನ್ಯಾಸಿಯಾಗಿ ಜೈನ ಮುನಿಯಾದಂಥ ಭದ್ರಬಾಹುವೊಡನೆ ಅವನೊಡನೆ ಅಂತಂದ್ರೆ ದಕ್ಷಿಣ ಭಾರತಕ್ಕೆ ಹೊರಟು ಹೋದನು ಎಂಬ ಜೈನ ಧರ್ಮ ಗ್ರಂಥಗಳು ತಿಳಿಸ್ತಾವ ಅಂತೇಳಿ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಅಲ್ಲಿ ಶ್ರವಣ ಬೆಳಗೊಳದಲ್ಲಿ ಜೈನ ಧರ್ಮದ ನಂಬಿಕೆಯಂತೆ ತಪಸ್ಸು ಮಾಡಿ ಮರಣವನ್ನು ಹೊಂದಿದರು ಎಂದು ಹೇಳಲಾಗ್ತದೆ. 2001ರಲ್ಲಿ ಭಾರತ ಇತಿಹಾಸದಲ್ಲಿ ಪ್ರಖ್ಯಾತ ಮೌರ್ಯ ದೊರೆ ಚಂದ್ರಗುಪ್ತ ಮೌರ್ಯನ ಅಂಚೆ ಚೀಟಿಯನ್ನು ಬಿಡುಗಡೆಗೊಳಿಸಿತು. 2001ರಲ್ಲಿ ಭಾರತ ಇತಿಹಾಸದಲ್ಲಿ ಪ್ರಖ್ಯಾತ ಮೌರ್ಯ ದೊರೆ ಚಂದ್ರಗುಪ್ತ ಮೌರ್ಯನ ಅಂಚೆ ಚೀಟಿಯನ್ನು ಬಿಡುಗಡೆಗೊಳಿಸಿತು. ನೆಕ್ಸ್ಟ್ ಅಶೋಕನ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಚಂದ್ರಗುಪ್ತ ಮೌರ್ಯನ ನಂತರ ಅವರ ಮಗ ಬಿಂದುಸಾರನು 25 ವರ್ಷಗಳ ಆಡಳಿತವನ್ನು ಮಾಡ್ತಾನೆ. ಅವರ ನಂತರ ಅವರ ಮಕ್ಕಳಲ್ಲಿ ಒಬ್ಬರಾದ ಅಶೋಕ ಮೌರ್ಯ ಸಾಮ್ರಾಜ್ಯದ ಅರಸನಾಗ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಚಂದ್ರಗುಪ್ತ ಮೌರ್ಯನ ನಂತರ ಅವರ ಮಗ ಅಂತಂದ್ರೆ ಬಿಂದುಸಾರ 25 ವರ್ಷಗಳ ಆಡಳಿತವನ್ನು ಮಾಡ್ತಾನೆ. ಅವರ ನಂತರ ಅವರ ಮಕ್ಕಳಲ್ಲಿ ಒಬ್ಬರಾದಂಥ ಅಶೋಕ ಅಂತಂದ್ರೆ ಮೌರ್ಯ ಸಾಮ್ರಾಜ್ಯದ ಅರಸನಾಗ್ತಾನೆ. ಕ್ರಿಸ್ತಶಕ ಪೂರ್ವ 273ರಿಂದ 236ರವರೆಗೆ ಆಳ್ವಿಕೆಯನ್ನು ಮಾಡ್ತಾನೆ. ಪ್ರಾರಂಭದಲ್ಲಿ 4 ವರ್ಷಗಳು ರಾಜನಾಗಲು ವಿರೋಧಿಸುತ್ತಿದ್ದ ತಮ್ಮ ಸಹೋದರರುಗಳ ದಂಗೆಯನ್ನು ಅಡಗಿಸುವ ಕಾರ್ಯದಲ್ಲಿ ತೊಡಗಿದ್ರು. ಅಶೋಕ ಅಂತಂದ್ರೆ ಪ್ರಾರಂಭದಲ್ಲಿ 4 ವರ್ಷಗಳ ಕಾಲ ಅಂತಂದ್ರೆ ರಾಜನಾಗಲು ವಿರೋಧಿಸುತ್ತಿದ್ದಂಥ ತಮ್ಮ ಸಹೋದರರುಗಳ ದಂಗೆಯನ್ನು ಅಂತಂದ್ರೆ ಅಡಗಿಸ್ತಾನೆ. ಅಡಗಿಸುವಂಥ ಒಂದು ಕಾರ್ಯದಲ್ಲಿ ತೊಡಗಿದನು. ನಂತರ 8 ವರ್ಷಗಳು ಕಳೆದು ಮೌರ್ಯ ಸಾಮ್ರಾಜ್ಯದಿಂದ ಪ್ರತ್ಯೇಕವಾದ ಒಂದು ಕಳಿಂಗದ ಪ್ರತ್ಯೇಕವಾಗಿ ಹೋದ ಕಳಿಂಗದ ಮೇಲೆ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಕಳಿಂಗದ ಮೇಲೆ ಯುದ್ಧ ಮಾಡಿದರು. ಅಶೋಕ ಅಂತಂದ್ರೆ ಕಳಿಂಗ ಯುದ್ಧವನ್ನು ಮಾಡ್ತಾನೆ. ಈ ಘೋರ ಯುದ್ಧದ ನಂತರ ಕಳಿಂಗವನ್ನು ಮತ್ತೆ ಮೌರ್ಯ ಸಾಮ್ರಾಜ್ಯದೊಡನೆ ಸೇರಿಸಿಕೊಂಡನು. ಈ ಸುಮಾರು ಯಾವಾಗ ಅಶೋಕನು ರಾಜನಾದನೋ 8 ವರ್ಷಗಳು ಕಳೆದು ಮೌರ್ಯ ಸಾಮ್ರಾಜ್ಯದಿಂದ ಪ್ರತ್ಯೇಕವಾಗಿ ಒಂದು ಸಾಮ್ರಾಜ್ಯವಾಗಿ ಅಂತಂದ್ರೆ ನಿರ್ಮಾಣವಾಗಿರುವಂಥ ಕಳಿಂಗದ ಮೇಲೆ ಯುದ್ಧವನ್ನು ಮಾಡ್ತಾನೆ. ಆ ಒಂದು ಘೋರ ಯುದ್ಧದ ನಂತರ ಕಳಿಂಗವನ್ನು ಮತ್ತೆ ಅಂತಂದ್ರೆ ಮೌರ್ಯ ಸಾಮ್ರಾಜ್ಯದೊಡನೆ ಮೌರ್ಯ ಸಾಮ್ರಾಜ್ಯಕ್ಕೆ ಸೇರ್ಪಡೆಯನ್ನು ಮಾಡ್ತಾನೆ. ಆದರೂ ಈ ಯುದ್ಧದಲ್ಲಿ ಅವರು ನೋಡಿದ ಅಪಾರ ನಾಶದ ದೃಶ್ಯಗಳು ಅವರನ್ನು ಅಪಾರ ಚಿಂತೆಗೆ ಒಳಪಡಿಸಿದವು. ಇನ್ನು ಯುದ್ಧ ಮಾಡುವುದಿಲ್ಲ ಎಂದು ಶಪಥವನ್ನು ಅಶೋಕ ಅಂತಂದ್ರೆ ಮಾಡ್ತಾರೆ. ಅಶೋಕನ ಧರ್ಮ ವಿಜಯ. ಅಶೋಕನ ಧರ್ಮ ವಿಜಯದ ಬಗ್ಗೆ ನೋಡ್ತಾ ಹೋಗೋಣ. ಪ್ರಜೆಗಳಿಗೆ ಸಹಾಯ ಮಾಡುವುದು, ಅವರುಗಳನ್ನು ಪ್ರಾಮಾಣಿಕರನ್ನಾಗಿ ಮಾಡುವುದೇ ರಾಜನ ಕರ್ತವ್ಯವಾಗಿರಬೇಕೆಂಬುದು ಅಶೋಕರು ಹೇಳ್ತಾರೆ. ಪ್ರಜೆಗಳಿಗೆ ಸಹಾಯ ಮಾಡುವಂಥದ್ದು, ಅವರು ಅಂತಂದ್ರೆ ಅವರುಗಳನ್ನು ಪ್ರಾಮಾಣಿಕರನ್ನಾಗಿ ಮಾಡುವಂಥದ್ದು ರಾಜನ ಬಹುಮುಖ್ಯವಾಗಿರುವಂಥ ಒಂದು ಕರ್ತವ್ಯವಾಗಿರಬೇಕೆಂದು ಅಶೋಕರು ಹೇಳ್ತಾರೆ. ತಮ್ಮ ಉಳಿದ ಜೀವಿತ ಕಾಲದಲ್ಲಿ ಜನರನ್ನು ಭೇಟಿ ಮಾಡುವುದು, ಅವರುಗಳಿಗೆ ಸಹಾಯ ಮಾಡುವುದು, ಸಲಹೆಗಳನ್ನು ಕೊಡುವುದರಲ್ಲಿ ಕಳೆದರು. ಯುದ್ಧ ಮಾಡಿ ಜಯಿಸುವುದನ್ನು ದಿಗ್ವಿಜಯವನ್ನು ವಿರೋಧಿಸಿದರು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಅಶೋಕ ಏನು ಮಾಡ್ತಾ ಅಂತಂದ್ರೆ ಯುದ್ಧ ಮಾಡಿ ಜಯಿಸುವುದನ್ನು ಮತ್ತು ದಿಗ್ವಿಜಯವನ್ನು ವಿರೋಧಿಸಿದರು. ಜನರಲ್ಲಿ ಧರ್ಮವನ್ನು ಬೆಳೆಸಲು ಇವರು ಕೈಗೊಂಡ ಅವಿರತ ಪ್ರವಾಸಗಳು ಧರ್ಮ ವಿಜಯ ಎಂದು ಹೇಳಲಾಗ್ತದೆ. ಜಾತಿ ಮತ ಭೇದವಿಲ್ಲದೆ ಸರ್ವರಿಗೂ ವಿಹಾರಗಳನ್ನು, ಆಸ್ಪತ್ರೆಗಳನ್ನು ಕಟ್ಟಿದರು. ಜಾನುವಾರುಗಳಿಗೂ ಆಸ್ಪತ್ರೆಯನ್ನು ಪ್ರಾರಂಭವನ್ನು ಮಾಡ್ತಾರೆ. ಜೀವ ಬಲಿಯ ಯಾಗ ಯಜ್ಞಗಳನ್ನು ನಿಷೇಧಿಸಲಾಗ್ತದೆ. ಮಾನವೀಯತೆ ದೃಷ್ಟಿಯಿಂದ ಶಿಕ್ಷೆ ವಿಧಾನಗಳಲ್ಲಿ ಬದಲಾವಣೆಗಳನ್ನು ತರಲಾಗ್ತದೆ. ಬಲಿ ಕೊಡುವುದನ್ನು ಕೂಡ ಅಂತಂದ್ರೆ ನಿಷೇಧಿಸಲಾಗ್ತದೆ ಅಂತ ನೋಡ್ತೀವಿ. ಇನ್ನು ಶಿಲಾಶಾಸನಗಳಲ್ಲಿ ಪ್ರಾದೇಶಿಕ ಭಾಷೆಯಲ್ಲಿಯೇ ಬರೆಸಿ ಅಶೋಕರು ತಮ್ಮ ಧರ್ಮವನ್ನು ಜನರಲ್ಲಿಯೇ ಪ್ರಚಾರಗೊಳಿಸುವಂತೆ ಮಾಡಿದರು. ಜನರಿಗೆ ಸಹಾಯ ಮಾಡುವುದಕ್ಕಾಗಿ ಧರ್ಮ ಮಹಾಮಾತ್ರರುಗಳು ಎಂಬ ವಿಶೇಷ ಕರ್ತರುಗಳನ್ನು ನೇಮಕವನ್ನು ಮಾಡ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಅಶೋಕ ಏನು ಮಾಡ್ತಾರೆ ಅಂತಂದ್ರೆ ಜನರಿಗೆ ಸಹಾಯ ಮಾಡುವುದಕ್ಕಾಗಿ ಧರ್ಮ ಮಹಾಮಾತ್ರರುಗಳು ಎಂಬ ಈ ಮಹಾಮಾತ್ರರು ಎಂಬ ವಿಶೇಷ ಕಾರ್ಯಕರ್ತರನ್ನು ನೇಮಕವನ್ನು ಮಾಡ್ತಾರೆ, ನೇಮಿಸಿದರು ಅಂತ ನೋಡ್ತೀವಿ. ಭಾರತದಲ್ಲಿ ಮೊಟ್ಟ ಮೊದಲು ಅಂತಂದ್ರೆ ಭಾರತದಲ್ಲಿ ಮೊಟ್ಟ ಮೊದಲು ಜನರ ಕಲ್ಯಾಣವನ್ನು ವೆಲ್ಫೇರ್ ಸ್ಟೇಟ್ ಸ್ಥಾಪಿಸಿದ ಕೀರ್ತಿ ಅಶೋಕರಿಗೆ ಸಲ್ಲುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಭಾರತದಲ್ಲಿ ಮೊಟ್ಟ ಮೊದಲು ಜನರ ಕಲ್ಯಾಣವನ್ನು ರಾಜ್ಯವನ್ನು ಸ್ಥಾಪಿಸಿದ ಕೀರ್ತಿ ಯಾರಿಗೆ ಸಲ್ತದಂತಂದ್ರೆ ಅಶೋಕರಿಗೆ ಸಲ್ಲುವಂಥದ್ದು. ಅಶೋಕ ಮತ್ತು ಬೌದ್ಧ ಧರ್ಮದ ಬಗ್ಗೆ ನೋಡ್ತಾ ಹೋಗೋಣ. ಅಶೋಕರು ಪ್ರೀತಿ, ಶಿಸ್ತು ಮುಂತಾದ ಅಂಶಗಳನ್ನು ಒಳಗೊಂಡು ಬೌದ್ಧ ಧರ್ಮವನ್ನು ಅವಲಂಬಿಸಿದರು. ಆದರೂ ಬ್ರಾಹ್ಮಣರು, ಅಜೀವಕರು ಮುಂತಾದ ಇತರ ಧರ್ಮಕ್ಕೆ ಸೇರಿದವರೊಡನೆಯೂ ಕರುಣೆಯಿಂದ ನಡೆದುಕೊಂಡರು. ಬೌದ್ಧ ಧರ್ಮವನ್ನು ಪ್ರಚಾರಗೊಳಿಸಲು ಹಲವು ಯತ್ನಗಳನ್ನು ಮಾಡ್ತಾರೆ. ಕಪಿಲವಸ್ತು, ಸಾರನಾಥ, ಬುದ್ಧಗಯಾ ಮುಂತಾದ ಬೌದ್ಧ ಸ್ಮಾರಕಗಳನ್ನು ಜೀರ್ಣೋದ್ಧಾರಗೊಳಿಸಿದರು. ನೂರಾರು ಸ್ತೂಪ ಸ್ತಂಭಗಳನ್ನು ನಿರ್ಮಾಣವನ್ನು ಮಾಡ್ತಾರೆ. ಇವರು ಪಾಟ್ಲಿಪುತ್ರದಲ್ಲಿ ಬೌದ್ಧ ಸಮ್ಮೇಳನವನ್ನು ನಡೆಸಿದರು. ಬರಿ ಬರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಅಶೋಕರು ಬೌದ್ಧ ಧರ್ಮವನ್ನು ಪ್ರಚಾರಗೊಳಿಸಲು ಮತ್ತು ಈ ಅಶೋಕರು ಏನು ಮಾಡ್ತಾರೆ ಅಂತಂದ್ರೆ ಪಾಟ್ಲಿಪುತ್ರದಲ್ಲಿ ಮೂರನೇ ಬೌದ್ಧ ಸಮ್ಮೇಳನವನ್ನು ನಡೆಸ್ತಾರೆ. ಮೂರನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೀತದೆ ಅಂತಂದ್ರೆ ಪಾಟ್ಲಿಪುತ್ರದಲ್ಲಿ. ಯಾರ ಒಂದು ನೇತೃತ್ವದಲ್ಲಿ? ಅಶೋಕರ ಒಂದು ನೇತೃತ್ವದಲ್ಲಿ ಈ ಒಂದು ಮೂರನೇ ಬೌದ್ಧ ಸಮ್ಮೇಳನ ಪಾಟ್ಲಿಪುತ್ರದಲ್ಲಿ ನಡೀತದೆ. ಬೌದ್ಧ ಸನ್ಯಾಸಿಗಳನ್ನು ಸಾಮ್ರಾಜ್ಯದ ಹಲವು ಪ್ರದೇಶಗಳಿಗೂ ವಿದೇಶಗಳಿಗೂ ಕಳುಹಿಸಿದರು. ಶ್ರೀಲಂಕಾದಲ್ಲಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ತನ್ನ ಮಗನಾದಂಥ ಮಹೇಂದ್ರನನ್ನು ಮತ್ತು ಮಗಳಾದಂಥ ಸಂಘಮಿತ್ರೆಯರನ್ನು ಕಳಿಸ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇಲ್ಲಿ ಕೂಡ ಪ್ರಶ್ನೆ ಆಗ್ತದೆ. ಶ್ರೀಲಂಕಾದಲ್ಲಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ತನ್ನ ಮಗನಾದಂಥ ಮಹೇಂದ್ರನನ್ನು ಕಳಿಸ್ತಾನೆ ಮತ್ತು ಮಗಳಾದಂಥ ಸಂಘಮಿತ್ರೆಯರನ್ನು ಕೂಡ ಈ ಶ್ರೀಲಂಕಾಕ್ಕೆ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ಕಳಿಸ್ತಾನೆ. ಅಶೋಕರ ನಂತರ ಅಶೋಕರ ಒಂದು ಪ್ರಯತ್ನದಿಂದಾಗಿ ಬೌದ್ಧ ಧರ್ಮವು ಒಂದು ವಿಶ್ವ ಧರ್ಮವಾಗಿ ಮಾರ್ಪಾಡಾಗ್ತದೆ, ವಿಶ್ವ ಧರ್ಮವಾಗ್ತದೆ.
ಅಶೋಕರ ಕಾಲದ ಕಲೆ. ಸಿಂಧೂ ನದಿ ಬಯಲಿನ ನಾಗರಿಕತೆಯ ನಂತರ ಭಾರತದಲ್ಲಿ ದೊರೆತಂಥ ಬಹಳ ಹಳೆಯದಾದ ಸ್ಮಾರಕಗಳು, ಶಿಲಾಶಾಸನಗಳು ಅಶೋಕರ ಕಾಲಕ್ಕೆ ಸಂಬಂಧಿಸಿವೆ. ಸ್ತೂಪಗಳು, ಶಿಲಾಸ್ತಂಭಗಳು ದೊರೆತಿರುವಂಥದ್ದು. ಸಾಂಚಿ, ಸಾರನಾಥ, ಲುಂಬಿನಿ ಮುಂತಾದ ಸ್ಥಳಗಳಲ್ಲಿಯೂ ಸ್ತೂಪಗಳು ಬಹಳ ಅದ್ಭುತವಾಗಿ, ಬೌದ್ಧ ಸ್ತೂಪಗಳು ನೋಡುವವರಿಗೆ ಬಹಳ ಆಶ್ಚರ್ಯವನ್ನುಂಟು ಮಾಡುತ್ತವೆ. ಅಶೋಕರಿಂದ ನಿರ್ಮಿಸಲ್ಪಟ್ಟ ಶಿಲಾಸ್ತಂಭಗಳು.